ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಒಂದೆರಡು ವಾರದಿಂದ ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ. ಯಾವ ರೇಂಜಿಗೆ ಅಂದರೆ ಇದು ಬ್ರಿಡ್ಜು ನೋಡಿ ಇಷ್ಟು ರೇಂಜಿಗೆ ತುಂಬಿದೆ. ಆ್ಯಕ್ಚುಲಿ ಇದು ಕೂಡ ಮುಳುಗೋಗಿತ್ತು, ಇವತ್ತು ಸ್ವಲ್ಪ ರಿಲೀಫ್ನಲ್ಲಿದೆ. ನಾನು ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, monsoon ನಲ್ಲಿ ಒಂದು ಚಾಲೆಂಜನ್ನು ಮಾಡುವ ಅಂತ ಇದ್ದೆ. ಅಂದರೆ ಒಂದು 10 ವಾಟರ್ ಫಾಲ್ಸ್ನ ವಿಸಿಟ್ ಮಾಡಬೇಕು ಅಂತ. ಆದರೆ ಈ ಮಳೆಯಿಂದ ಏನು ಹೇಳೋದು, ಸಿಕ್ಕಾಪಟ್ಟೆ ಮಳೆ ಬಿದ್ದು ಎಲ್ಲ ಕಡೆ ಬ್ಲಾಕ್ ಆಗಿದೆ. ಇದು ಇವಾಗ ಸ್ವಲ್ಪ ಒಂದು 5 ಮಿನಿಟ್ ಮಳೆ ನಿಂತಕ್ಕೆ ಇಷ್ಟು ರೇಂಜಿಗೆ ಇಳಿದಿದೆ ನೀರು. ಬಟ್ ಸ್ಟಿಲ್ ಚಾಲೆಂಜನ್ನು ಮಾಡಬೇಕಂದ್ರೆ ಅಟ್ಲೀಸ್ಟ್ ಒಂದೆರಡು ದಿನ ಆದರೂ ಮಳೆ ನಿಲ್ಲೇಬೇಕು. ಅದೇ ಅಂಕೋಲದಲ್ಲಿ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ. ಎಲ್ಲರಿಗೂ ಗೊತ್ತು ಕೂಡ ಇದೆ ಎಲ್ಲೆಲ್ಲಿ ಏನೇನೋ ಆಗಿದೆ ಅಂತ ಪ್ರಾಬ್ಲಮ್ಮು. ಇಲ್ಲಿ ನೋಡಿ ಯಾವ ರೀತಿ ನೀರು ತುಂಬಿದೆ ಅಂತ. ಆ್ಯಕ್ಚುಲಿ ಇವಾಗಂತೂ ತುಂಬಾ ಕಡಿಮೆ ಆಗಿದೆ, ಯಾಕಂದರೆ ಮಳೆ ಭಾಳ ಹೊತ್ತಿಂದ ಬೀಳ್ತಾ ಇಲ್ಲ. ಅಂದಾಗೆ ಈ ಸ್ಪಾಟ್ ಅಲ್ಲ, ನಾವು ಅದ್ರ ಹಿಂದೆ ಇದ್ದೀವಿ ಸಿಕ್ಕಾಪಟ್ಟೆ. ಇಲ್ಲೂ ಕೂಡ ಇವಾಗ ಮಣ್ಣೆಲ್ಲ ತೆಗಿತಾ ಇದ್ದಾರೆ, ಯಾಕಂದರೆ ಇದು ಕೂಡ ಕುಸಿಬಾರ್ದು ಅಂತ. ನೋಡಿ ಟ್ರಕ್ ಎಲ್ಲ ಮುಂದೆ ಹೋಗ್ತಾ ಇದೆ, ಇನ್ನು ಅಲ್ಲಿ ಹೋಗ್ಲಿಕ್ಕೆ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ. ನಮಗಂತೂ ಹೋಗು ಕೊಡ್ತಾ ಇಲ್ಲ. ಸೊ ನಾವು ಕೂಡ ಈ ರಿಸ್ಕನ್ನು ತಗೊಳ್ಳೋದು ಬೇಡ ಅಂತ ನಿಮ್ಮನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮುಂದೆ ಇಂಥ ಮಳೆ ಏನಾದರೂ ನಿಂತರೆ ನಮ್ಮ ಚಾಲೆಂಜನ್ನು ಶುರು ಮಾಡೋಣ. Till then take care, bye bye.